ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 14/7/25. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಚೋಕ್ಲೆ ಮಲ್ಲ ಮಲ್ಲ ಸ್ಥಾನೋಡು ಮಲ್ಲ ಮಲ್ಲ ಅಂಗಡಿ ಪಂಡ ಸೇವಾ ಕೇಂದ್ರನು ದೆಪ್ಪುಲೆ, ಸರ್ವಿಸ್ನು ಜಾಸ್ತಿ ಮಲ್ಪರೆ ಯುಕ್ತಿನ ರಚನೆ ಮಲ್ಪುಲೆ, ಮೀಟಿಂಗ್ ಮಲ್ಪುಲೆ, ವಿಚಾರ ನಡಪಲೆ. ಪ್ರಶ್ನೆ: ಸ್ಥೂಲ ಅದ್ಭುತನಂತೂ ಮಾತೆರ್ಲ ತೆರಿಯೊಂದೇರು ಆಂಡ ಮಾತೆರ್ದಲ ಮಲ್ಲ ಅದ್ಭುತ ಒವ್ವು ಆದುಂಡು ಒಯ್ನ ನಿಕುಲು ಜೋಕುಲೆ ತೆರಿಯೊಂದಾರು? ಉತ್ತರ: ಏರು ಸರ್ವೇರ್ನ ಸದ್ಗತಿದಾತ ಬಾಬಾ ಉಲ್ಲೇರೋ ಆರೇ ಸ್ವಯಂ ಬತ್ತದು ಓದವೇರು. ಇಂದು ಈ ಅದ್ಭುತವಾಯಿನ ಪಾತ್ರವನ್ನು ತೆರಿಪಾಯರೆ ನಿಕುಲು ತಮ್ಮ ತಮ್ಮ ಅಂಗಡಿದ ಶೋ ಮಲ್ಪೊಡಾಪುಂಡು. ದಯಪಂಡ ಮನುಷ್ಯರು ಆಡಂಬರ ಪೊರ್ಲುದ ಪಂಡ ಪೊರ್ಲಾಪುನೇನು ತುಯ್ಯರ್ನೆ ಬರ್ಪೇರು. ಆಯ್ನೆರ್ದವರ ಮಾತೆರ್ದಲ ಎಡ್ಡೆ ಬೊಕ್ಕ ಮಲ್ಲಾಯಿನ ಅಂಗಡಿ ಸೇವಾ ಕೇಂದ್ರ ರಾಜಧಾನಿ ಡುಪ್ಪುಂಡು. ಆಯ್ನೆರ್ದವರ ಮಾತೆರ್ಲ ತೆರಿಯೋನೇರು. ಗೀತೆ ಸೈತಂಡಲ ಈರ್ನ ಜಕೆಲುಡೆ ಬದುಕುಂಡಲ. ಓಂ ಶಾಂತಿ. ಶಿವ ಭಗವನ್ ವಾಚ ರುದ್ರ ಭಗವನ್ ವಾಚ ಪಂದಲ ಪನೊಡಾಪುಂಡು. ದಯಪಂಡ ಶಿವಮಾಲೆ ಪಂದು ಗಾಯನ ಆದ ಪೂಜಿ ವಾ ಮನುಷ್ಯರು ಭಕ್ತಿ ಮಾರ್ಗೋಡು ಮಸ್ತ್ ಜಪ ಮಲ್ಪೆರೋ ಐತ ಪುದರು ರುದ್ರಮಾಲೆ ಪಂದು ದಿವಡಾಂದು. ರಡ್ಡುಲ ಒಂಜೆ ಪಾತೆರ ಆದುಂಡ ಅಂಡ ಸರಿಯಾಯಿನ ಪಾತೆರ ಪಂಡ ಶಿವಬಾಬಾ ಓದವೇರು. ಐತ ಪುದರೇ ಉಪ್ಪುಂಡು ಅಂಡ ರುದ್ರಮಾಲೆ ಪಂದೇ ಪುದರು ನಡತು ಬರ್ಪುಂಡು. ಆಯ್ನೆರ್ದವರ ಇಂದೇನು ಸಹ ತಿರುಪತಿ ಕೊರಡಾಪುಂಡು. ಶಿವ ಬೊಕ್ಕ ರುದ್ರಡ ಒವ್ವೆ ಅಂತರ ಇಜ್ಜಿ. ಮಸ್ತ್ ಜೋಕುಲ್ನ ಬುದ್ಧಿಡುಂಡು ಎಂಕುಲು ಎಡ್ಡೆ ಪುರುಷಾರ್ಥ ಮಲ್ತದು ಬಾಬನ ಮಾಲೆಡು ಕೈತಲ್ ಬತ್ತು ಬಿಡೋಡು. ಈ ದೃಷ್ಟಾಂತವಲ್ಲ ಸಹ ತೆರಿಪೋಡಾಪುಂಡು. ಎಂಚ ಜೋಕುಲು ಬಲಿಪುನ ಸ್ಪರ್ಧೆ ಮಲ್ಪೇರು, ಗುರಿನ ಮುಟ್ಟುದು ಕುಡ ಪಿರ ತಿರುಗದು ಬತ್ತದು ಶಿಕ್ಷಕರನ ಕೈತಲ್ ಉಂತುದು ಬಿಡ್ಪೇರು. ನಿಕುಲು ಜೋಕುಲು ಸಹ ತೆರಿಯೊಂದರು ಎಂಕುಲು 84 ಜನ್ಮದ ಚಕ್ರನು ತಿರುಗುದ. ಇತ್ತೆ ಸುರುಸುರುಕು ಪೋದು ಮಾಲೆಡು ನೇಯ್ಗೆ ಅದು ಪೋಡಾಪುಂಡು. ಅವು ಲೌಕಿಕ ವಿದ್ಯಾರ್ಥಿಗಳ ಸ್ಪರ್ಧೆಯಾದುಂಡು, ಇಂದು ಆತ್ಮಿಕ ಸ್ಪರ್ಧೆಯಾದುಂಡು. ಆ ಸ್ಪರ್ಧೆ ನಿಕುಲು ಮಲ್ಪುಜರು. ಇಂದು ಆತ್ಮದ ಪಾತೆರಾದುಂಡು. ಆತ್ಮ ಜವನೆ ಆವಡು ಅತ್ತಂಡ ಪ್ರಾಯ ಆವಡು ಅತ್ತಂಡ ಎಲ್ಯ ಮಲ್ಲ ಆವಡು ಆಪುಜಿ. ಆತ್ಮ ಒಂಜೇ ಆದುಂಡು. ಆತ್ಮನೇ ತನ್ನ ಬಾಬನ ನೆನಪು ಮಲ್ಪೊಡಾಪುಂಡು. ಇಂದೆಟು ಒವ್ವೆ ಕಷ್ಟದ ಪಾತೆರ ಇಜ್ಜಿ. ಭಲೆ ವಿದ್ಯಾಭ್ಯಾಸಡು ಪಿರ ಒರಿವು ಆಂಡ ಇಂದೆಟು ಎಂಚಿನಲ ಕಷ್ಟ ಇಜ್ಜಿ. ಮಾತ ಆತ್ಮಲು ಸಹೋದರ ಸಹೋದರ ಆದುಲ್ಲರ. ಸ್ಪರ್ಧೆಡಂತೂ ಜವನೆರು ಸ್ಪೀಡಾದ್ ಬಲಿಪೆರು. ಮುಲ್ಪಂತೂ ಆ ಪಾತೆರ ಇಜ್ಜಿ. ರುದ್ರಮಾಲೆಡ್ ನೇಯ್ಗೆ ಆದುಪ್ಪುನವು ನಿಕುಲು ಜೋಕುಲ ಸ್ಪರ್ಧೆಯಾದುಂಡು. ಅವು ಎಂಕುಲು ಆತ್ಮದ ವೃಕ್ಷವಾದುಂಡು ಪನ್ಪನಲ ಸಹ ನಿಕಲೆ ತೆರಿದುಂಡು. ಅವು ಶಿವಬಾಬನ ಮಾತ ಮನುಷ್ಯಾತ್ಮರ ಮಾಲೆಯಾದುಂಡು. ಕೇವಲ 180 ಅತ್ತಂಡ 14,180 ಮಾಲೆ ಅತ್ತು. ಏರು ಮಾತ ಮನುಷ್ಯ ಮಾತ್ರ ಉಳ್ಳೇರೋ ಮಾತನಲ ಮಾಲೆಯಾದುಂಡು. ಜೋಕುಲೆ ತೆರಿದುಂಡು ನಂಬರ್ ವಾರ ಅದು ಪ್ರತಿಯೊರ್ಲ ತಮ್ಮ ತಮ್ಮ ಧರ್ಮಡು ಪೋದು ವಿರಾಜಮಾನ ಆದುಪ್ಪೇರು. ಅಕುಲು ಕೂಡ ಅಲ್ಪಕಲ್ಪಲ ಅವೇ ಸ್ಥಾನೋಡೆ ಬರಂದುಪ್ಪೇರು. ಇದು ಆಶ್ಚರ್ಯಕರವಾದುಂಡತ್ತೆ. ಪ್ರಪಂಚದಕ್ಲು ಈ ಪಾತ್ರನು ತೆರಿಯೊಂದಿಜೇರು. ನಿಕ್ಲೆಡ್ಲ ಸಹ ಏರು ವಿಶಾಲ ಬುದ್ಧಿದಕ್ಲು ಆದುಲ್ಲೇರೋ ಅಕುಲೇ ಈ ಪಾತ್ರನು ತೆರಿಯೋನೇರು. ಎಂಕುಲು ಮಾತೆರುಗಳ ಎಂಚ ಮಾರ್ಗೊಂದು ತೆರಿಪವನಿ ಪನ್ಪುನ ಸಂಕಲ್ಪ ನಿಕ್ಲ ಬುದ್ಧಿಡುಪ್ಪುಂಡು. ಇಂದು ವಿಷ್ಣುನ ಮಾಲೆಯಾದುಂಡು. ಸುರೂರ್ದು ಪತ್ತದು ವಂಶಾವಳಿ ಸುರುವಾಪುಂಡು. ರೆಂಬೆ ಕೊಂಬೆಲು ಮಾತಲ ಉಂಡತೆ. ಅಲ್ಪಲ ಸಹ ಎಲ್ಲೆಲ್ಲಿ ಆತ್ಮಲು ಉಪ್ಪೇರು.
ಮುಲ್ಪ ಮನುಷ್ಯರುಲ್ಲೆರ್, ಐರ್ದ್ ಬೊಕ್ಕ ಮಾತ ಆತ್ಮಲು ಅಲ್ಪ ನಿಖರವಾದ್ ಉಂತುದುಪ್ಪೆರ್. ಇಂದು ವಿಚಿತ್ರ ಪಾತೆರ ಆದುಂಡು. ಮನುಷ್ಯರು ಈ ಸ್ಥೂಲ ಅದ್ಭುತನು ತೂಪೆರ್ ಆಂಡ ಇಂದು ಎಂಚೆಂಚಿನಲ ಇಜ್ಜಿ. ಸರ್ವೆರ್ನ ಸದ್ಗತಿದಾತ ಪರಂಪಿತ ಪರಮಾತ್ಮನೆ ಬತ್ತುದು ಓದವೆರ್. ಆಯ್ದವರ ಇಂದು ಏತ್ ಮಲ್ಲ ಅದ್ಭುತವಾದುಂಡು. ಕೃಷ್ಣಗ್ ಸರ್ವೆರ್ನ ಸದ್ಗತಿ ದಾತ ಪಂದ್ ಪನ್ಪುಜೆರ್. ನಿಕುಲು ಇಂದು ಮಾತ ಪಾತೆರನು ಧಾರಣೆ ಮಲ್ಪೊಡಾಪುಂಡು. ಮೂಲ ಪಾತೆರ ಆದುಂಡು ಗೀತೆದ ಭಗವಂತನವು. ಇಂದೆತ ಮಿತ್ತ್ ಜಯ ಪಡೆಯರಡ ಯಾವು. ಗೀತೆ ಭಗವಂತರದು ಉಚ್ಚಾರಣೆ ಆಯಿನಂಚಿನ ಸರ್ವಶಾಸ್ತ್ರಮಯಿ ಶಿರೋಮಣಿಯಾದುಂಡು. ಸುರುಸುರುಕು ಇಂದೆನ್ ಸಿದ್ಧ ಮಲ್ಪುನ ಪ್ರಯತ್ನ ಮಲ್ಪೊಡು. ಇತ್ತೆತ್ತಂತೂ ಮಸ್ತ್ ಆಡಂಬರವಾದುಪ್ಪುಂಡು. ವಾ ಅಂಗಡಿಡ್ ಮಸ್ತ್ ಶೋ ಉಪ್ಪುಂಡೋ ಅಲ್ಪ ಮಸ್ತ್ ಮನುಷ್ಯರು ಪೋಪೆರು. ಮುಲ್ಪ ಎಡ್ಡೆ ವಸ್ತುಲು ಸಿಕ್ಕುಂಡು ಪಂದ್ ತಿಕ್ಕು ಪಂದ್ ತೆರಿವೆರು. ಜೋಕುಲು ಪಿರಜಾರುವೆರು. ಈತ್ ಮಲ್ಲ ಮಲ್ಲ ಸೇವಾ ಕೇಂದ್ರ ದೆಪ್ಪೆರೆ 1-2 ಲಕ್ಷ ಅಂಡಲ ಬೋಡು. ಅಪಗ ಪೊರ್ಲುದ ಇಲ್ಲು ತಿಕ್ಕುಂಡು. ಒಂಜೇ ಮಸ್ತ್ ಪೊರ್ಲಾಯಿನ ಸೇವಾ ಕೇಂದ್ರ ಉಪ್ಪಡು. ಇಂಚಿನ ಮಲ್ಲ ಸೇವಾ ಕೇಂದ್ರಲು ನಗರಡೆ ತಿಕ್ಕುಂಡು. ನಿಕಲ್ನವು ರಾಜಧಾನಿಡ್ ಮಸ್ತ್ ಮಲ್ಲ ಸೇವಾ ಕೇಂದ್ರ ಉಪ್ಪುಂಡು. ಸರ್ವಿಸ್ನ್ ಎಂಚ ಜಾಸ್ತಿ ಮಲ್ಪುನಿ ಪಂದ್ ಜೋಕುಲ್ನ ವಿಚಾರ ಮಂಥನ ಮಲ್ತುದು ಮಲ್ಲ ಅಂಗಡಿನ ದೆತ್ತೊಂದಿತ್ತರಂದಿತ್ತಂಡ ಗಣ್ಯ ವ್ಯಕ್ತಿಲು ಪಂಡ ಮಲ್ಲ ಮಲ್ಲಕುಲು ಬರ್ಪೆರು. ಹಿರಿಯ ವ್ಯಕ್ತಿಲ್ನ ಪಾತೆರ ಮಸ್ತ್ ಬೇಗ ಪರಡುಂಡು. ಸುರು ಸುರುಕು ಈ ಪ್ರಯತ್ನ ಮಲ್ಪೊಡು. ಸರ್ವಿಸ್ಗಾದ್ ಇಂಚಿನ ಮಲ್ಲರ್ದಲ ಮಲ್ಲ ಸ್ಥಾನವನ್ನು ಮಲ್ಪುಲೆ. ಅಡೆಗೆ ಹಿರಿಯ ವ್ಯಕ್ತಿಲು ಬತ್ತು ತೂದು ಆಶ್ಚರ್ಯ ಪಡಾರು. ಬೊಕ್ಕ ಅಲ್ಪ ತೆರಿಪಾವನಕುಲ ಸಹ ಮಸ್ತ್ ಬುದ್ಧಿವಂತೆರು ಉಪ್ಪೊಡು. ಎರಾಂಡಲ ಅರ್ಧಂಬರ್ಧ ತೆರಿಯೊಂದುಪ್ಪುನ ಬಿಕೆ ತೆರಿಪಾಯರಂದಿತ್ತಂಡ ಬಹುಶಃ ಮಾತೆರ್ಲ ಇಂದುವೆ ರೀತಿ ಉಪ್ಪು ಪಂದ್ ತೆರಿವೆರು. ಆಯ್ನರ್ದಾರ ಅಂಗಡಿಡ್ ಮಾರಾಟಗಾರರ್ಲ ಸಹ ಎಡ್ಡೆಕುಲು ಉಪ್ಪೊಡು. ಇಂದು ವ್ಯಾಪಾರಿ ಆದುಂಡತೆ. ಬಾಬಾ ತೆರಿಪಾಯರು ಸಾಹಸ ಜೋಕುಲ್ನವು ಸಹ ಯೋಗ ಬಾಬನವು. ಆ ವಿನಾಶಿ ಧನ ಒಯ್ಕೆ ಕೆಲಸಗ್ ಬರ್ಪುಜಿ. ಎಂಕುಲಂತೂ ಎಂಕುಲ ವಿನಾಶಿ ಸಂಪಾದನೆ ಮಲ್ತೊನೊಡಾಪುಂಡು. ಆಯ್ನರ್ದವರ ಮಸ್ತ್ ಕಲ್ಯಾಣ ಆಪುಂಡು. ಎಂಚ ಈ ಬ್ರಹ್ಮಲ ಸಹ ಮಲ್ತೆರು. ಇಂದೆರ್ದ್ ಐದು ಬೊಕ್ಕ ಬಡವುರ್ದು ದಾನೆ ಉಪ್ಪುಜೆರು. ನಿಕುಲ ತಿನ್ನೊಂದುಲ್ಲರು, ಮೇರ್ಲ ತಿನ್ನೊಂದುಲ್ಲೆರು. ಮುಲ್ಪ ತಿಕ್ಕುನ ಆಹಾರ ಪಾನೀಯಲು ಬೊಕ್ಕ ಒಲ್ಪಲ ತಿಕ್ಕುಜಿ. ಇಂದು ಮಾತಲ ಜೋಕುಲೆಗಾದೆ ಉಂಡತ್ತೆ. ಜೋಕುಲು ರಾಜಧಾನಿನ ಸ್ಥಾಪನೆ ಮಲ್ಪೊಡಾಪುಂಡು. ಇಂದೆನ್ ಮಸ್ತ್ ವಿಶಾಲ ಬುದ್ಧಿ ಬೋಡು. ರಾಜಧಾನಿಡ್ ಪುದರ್ ಪ್ರಖ್ಯಾತ ಅನಗ ಮಾತೆರ್ಲ ಬತ್ತದು ತೆರಿಯುನೇರು. ಮೊಕುಲು ಸತ್ಯನು ಪನ್ಪೆರು. ವಿಶ್ವದ ಮಾಲೀಕಾದ್ ಭಗವಂತನೇ ಮಲ್ಪೆರು ಪನ್ಪುನ ಪಾತೆರನು ಅವಶ್ಯವಾದ ಪನ್ಪೆರು. ಮನುಷ್ಯರು ಮನುಷ್ಯರನ್ನು ವಿಶ್ವದ ಮಾಲೀಕಾದ್ ಮಲ್ಪೆರೆ ಸಾಧ್ಯ ಇಜ್ಜಿ. ಬಾಬಾ ಸರ್ವಿಸ್ದ ವೃದ್ಧಿಗಾದ ಸಲಹೆಯನ್ನು ಕೊರೊಂದುಪ್ಪೆರು. ಏಪ ಜೋಕುಲ್ನ ವಿಶಾಲ ಹೃದಯ ಉಪ್ಪುಂಡು ಅಪಗ ಸರ್ವಿಸ್ದ ವೃದ್ಧಿ ಆಪುಂಡು. ಎಂಚಿನ ಮಾತ ಕಾರ್ಯವನ್ನು ಮಲ್ಪೊರು ಐನ್ ವಿಶಾಲ ಹೃದಯರ್ದು ಮಲ್ಪುಲೆ. ಒವ್ವೆ ಶುಭ ಕಾರ್ಯನು ನಿಕುಲೆ ಮಲ್ಪುನವು ಮಸ್ತ್ ಎಡ್ಡೆವು. ನಿಕುಲೆ ಮಲ್ಪುನಕುಲು ದೇವತಾ ಪಂಡದು ಮಲ್ಪುನಕುಲು ಮನುಷ್ಯರು, ಪಂಡಲಾ ಮಲ್ಪಂದೆ ಉಪ್ಪುನಕುಲು ಪಂದ್ ಪನೊಡಾಪುಂಡು. ಬಾಬಾ ಅಂತೂ ದಾತ ಆದುಲ್ಲೆರ್. ಇಂದೆನ್ ಮಲ್ಪುಲೆ, ಐನ್ ಮಲ್ಪುಲೆ. ಈ ಕಾರ್ಯನು ಇಷ್ಟನು ಉಪಯೋಗ ಮಲ್ಪುಲೆ ಪಂದ್ ಪಂಡ ಈತೆನ್ ಉಪಯೋಗ ಮಲ್ಪುಲೆ ಪಂದ್ ಪನ್ಪುಜೆರ್. ಬಾಬಾ ತೆರಿಪದೆರ್ ಮಲ್ಲ ಮಲ್ಲ ರಾಜರ್ನ ಕೈ ಏಪಲ ಸಹ ಮುಚ್ಚಿದು ಉಪ್ಪುಜಿ. ರಾಜರು ಏಪಲ ದಾತ ಆದುಪ್ಪೆರ್. ಎಂಚೆಂಚಿನ ಮಲ್ಪೊಡು ಪಂದ್ ಬಾಬಾ ಸಲಹೆ ಕೊರ್ಪೆರ್. ಇಂದೆಟ್ ಮಸ್ತ್ ಎಚ್ಚರಿಕೆ ಕೊರೊಡು. ಮಸ್ತ್ ಪರಿಶ್ರಮ ಶ್ರೇಷ್ಠ ಪದವಿಯಾದುಂಡು. ಐನೆರ್ದವರ ಮಾಯದ ಮಿತ್ತ್ ಜಯ ಪಡೆಯೊಡಾಪುಂಡು. ಅಂತಿಮಡ್ ಫಲಿತಾಂಶ ಪಿದಯಿ ಬರ್ಪುಂಡು. ಅಪಗ ಏರ್ ಹೆಚ್ಚ ಅಂಕೊಡುರ್ದು ತೇರ್ಗಡೆ ಆಪೆರ್ ಅಕ್ಲೆಗ್ ಖುಷಿ ಆಪುಂಡು. ಅಂತಿಮಡ್ ಮಾತೆರೆಗ್ಲಾ ಸಾಕ್ಷಾತ್ಕಾರ ಆಪುಂಡತ್ತೆ. ಆಂಡ ಆ ಸಮಯಡ್ ಎಂಚಿನ ಮಲ್ಪೆರೆ ಸಾಧ್ಯ? ಅದೃಷ್ಟ ಎಂಚಿನ ಉಂಡು ಅವೇ ತಿಕ್ಕುನು. ಪುರುಷಾರ್ಥದ ಪಾತೆರ ಬೇತೆ. ಬಾಬಾ ಜೋಕ್ಲೆ ತೆರಿಪದ ಕೊರ್ಪೆರ್. ಜೋಕ್ಲೆ ವಿಶಾಲ ಬುದ್ಧಿದಕುಲಾದ್ ನಿಕುಲಿತ್ತೆ ಧರ್ಮಾತ್ಮ ಆಪರ್. ಪ್ರಪಂಚೊಡು ಧರ್ಮಾತ್ಮರಂತ ಮಸ್ತ್ ಜನ ಬತ್ತದು ಪೋತೆರತ್ತೆ. ಅಕ್ಲ ಪುದರ್ ಮಸ್ತ್ ಪ್ರಸಿದ್ಧ ಆದುಂಡು. ಇಂಚಿನಕುಲು ಮಸ್ತ್ ಧರ್ಮಾತ್ಮ ಆದುಲ್ಲೆರ್ ಪಂದ್ ಪನ್ಪೆರ್. ಕೆಲವೆರಂತೂ ಕಾಸುನು ದೆತೀದ್ ದೆತೀದ್ ಆಕಸ್ಮಿಕವಾದ್ ಸೈತು ಪೋಪೆರ್. ಐದು ಬೊಕ್ಕ ಏರಾಂಡಲ ಟ್ರಸ್ಟಿ ಆದುಪ್ಪೆರ್. ಜೋಕ್ಲು ಯೋಗ್ಯ ಅತ್ತಂದೆತ್ತಂಡ ಅಪಗ ಟ್ರಸ್ಟ್ನ್ ಮಲ್ಪೆರ್. ಈ ಸಮಯಡಂತೂ ಇಂದು ಪಾಪಾತ್ಮರ ಪ್ರಪಂಚ ಆದುಂಡು. ಮಲ್ಲ ಮಲ್ಲ ಗುರುಕುಲು ಇಂಚಿನಕ್ಲೆಗ್ ದಾನ ಮಲ್ಪೆರ್. ಇಂಚ ಕಾಶ್ಮೀರದ ಮಹಾರಾಜ ಎತ್ತೆರ್. ಆರ್ ಪೋಪುನ ಸಮಯಡ್ ಆರ್ಯ ಸಮಾಜಲೆಗ್ ತಿಕ್ಕೊಡು ಪಂದ್ ವಿಲ್ ಮಲ್ತ್ ಪೋಯೆರ್. ಅಕ್ಲ್ನ ಧರ್ಮ ವೃದ್ಧಿ ಆಂಡ್. ನಿಕುಲಿತ್ತೆ ಎಂಚಿನ ಮಲ್ಪೊಡು? ವಾ ಧರ್ಮನ್ ವೃದ್ಧಿಡ್ ಕನವಡಾಪುಂಡು? ಆದಿ ಸನಾತನ ದೇವಿ ದೇವತಾ ಧರ್ಮನೇ ಆದುಂಡು. ಇಂದು ಸಹ ಏರೆಗ್ಲಾ ತೆರಿದಿಜ್ಜಿ. ನಿಕುಲಿತ್ತೆ ಕೂಡ ಸ್ಥಾಪನೆ ಮಲ್ತೊಂದುಲ್ಲರ್. ಬ್ರಹ್ಮನ ಮೂಲಕನೇ ಸ್ಥಾಪನೆ. ಜೋಕುಲು ಇತ್ತೆ ಒರಿಯನ ನೆನಪುಡೆ ಉಪ್ಪೊಡು. ನಿಕುಲು ನೆನಪುದ ಬಲೊರ್ದೆ ಇಡೀ ಸೃಷ್ಟಿನ ಪವಿತ್ರವಾದ ಮಲ್ಪೊಡು. ದೇಪಂಡ ನಿಕುಲಿಗಾದ್ ಪವಿತ್ರ ಸೃಷ್ಟಿ ಬೋಡು. ಐನೂರು ಧೈರ್ಯ ಪರತ್ ಪ್ರಪಂಚಕ್ಕೂ ಸುಬೂರ್ಣದವರನೆ ಪವಿತ್ರ ಆಪುಂಡು. ಕಚ್ಚ ವಸ್ತುನು ಸೂಟು ಶುದ್ಧ ಮಲ್ಪೆರು. ಇಂದೆಟ್ ಮಾತ ಅಪವಿತ್ರ ವಸ್ತುಲು ಬುರ್ದು ಐದು ಬೊಕ್ಕ ಎಡ್ಡೆ ತಯಾರಾಪುಂಡು. ನಿಕುಲೆ ತೆರಿದುಂಡು ಇಂದು ಮಸ್ತ್ ಚೀಚಿ ತಮೋ ಪ್ರಧಾನ ಪ್ರಪಂಚವಾದುಂಡು. ಕೂಡ ಸತೋ ಪ್ರಧಾನ ಆಯರುಂಡು. ಇಂದು ಜ್ಞಾನ ಯಜ್ಞ ಅತ್ತೆ. ನಿಕುಲು ಬ್ರಾಹ್ಮಣರಾದುಲ್ಲರು. ಇಂದು ಸಹ ನಿಕುಲು ತೆರಿದುಂಡು. ಶಾಸ್ತ್ರಡು ಮಸ್ತ್ ಪಾತೆರನು ಬರೆತೆರು. ಯಜ್ಞಡು ದಕ್ಷ ಪ್ರಜಾಪತಿನ ಪುದರ್ನ ತೋಜ್ಪದೆರು. ಐದವರ ಕೂಡ ರುದ್ರ ಜ್ಞಾನ ಯಜ್ಞನು ಬರೆತೆರು. ಯಜ್ಞಡು ದಕ್ಷ ಪ್ರಜಾಪಿತನ ಪುದರ್ನ ತೋಜ್ಪದೆರು. ಐದವರ ಕೂಡ ರುದ್ರ ಜ್ಞಾನ ಯಜ್ಞ ಒಲ್ಪ ಪೋಂಡು. ಇಂದೆಕ್ಕಾದ ಎಂಚೆಂಚಿನ ಕಥೆನ ಬರೆತೆರು. ಯಜ್ಞದ ವರ್ಣನೆ ಕಾಯ್ದೆದ ಅನುಸಾರನ ಇಜ್ಜಿ. ಬಾಬನೆ ಬತ್ತದ ಮಾತೆಲ್ಲ ತೆರಿಪವರು. ಇತ್ತೆ ನಿಕುಲು ಜೋಕುಲು ಶ್ರೀಮತದ ಜ್ಞಾನ ಯಜ್ಞವನ್ನು ರಚನೆ ಮಲ್ತದಾರೆ. ಇದು ಜ್ಞಾನ ಯಜ್ಞಲಾದುಂಡು ಬೊಕ್ಕ ವಿದ್ಯಾಲಯಲಾದುಂಡು. ಜ್ಞಾನ ಬೊಕ್ಕ ಯಜ್ಞ ರಡ್ಡು ಶಬ್ದಲು ಬೇತೆ ಬೇತೆ ಆದುಂಡು. ಯಜ್ಞಡು ಆಹುತಿ ಮಲ್ಪೊಡಾಪುಂಡು. ಜ್ಞಾನ ಸಾಗರ ಬಾಬನೆ ಬತ್ತದ ಯಜ್ಞ ರಚನೆ ಮಲ್ಪೆರು. ಇದು ಮಸ್ತ್ ಮಲ್ಲ ಯಜ್ಞವಾದುಂಡು. ಇಂದೆಟ್ ಇಡೀ ಪರತ್ ಪ್ರಪಂಚ ಸ್ವಾಹ ಆವಡಾಪುಂಡು. ಐನೆರ್ದವರ ಜೋಕುಲು ಸರ್ವಿಸ್ದ ಯುಕ್ತಿನ ರಚನೆ ಮಲ್ಪೊಡು. ಭಲೆ ಹಳ್ಳಿಡ್ಲ ಸರ್ವಿಸ್ ಮಲ್ಪುಲೆ. ಸುರುಕು ಬಡವರಿಗೆ ಜ್ಞಾನನು ಕೊರಡು ಪಂದ್ ನಿಕ್ಲೆ ಮಸ್ತ್ ಜನ ಪನ್ಪೆರು. ಕೇವಲ ಸಲಹೆ ಕೊರ್ಪೆರು. ಆಂಡ ನಿಕುಲು ದಾದ ಕೆಲಸ ಮಲ್ಪುಜರು. ಇಂಚ ಮಲ್ಪುಲೆ ಇಂದು ಮಸ್ತ್ ಎಡ್ಡೆ ಜ್ಞಾನವಾದುಂಡು ಪಂದ್ ಸಲಹೆ ಕೊರ್ಪೆರು. ನಿಕುಲು ಮಾತ್ರ ಸರ್ವಿಸ್ ಮಲ್ಪುಜರು, ಎಂಕ್ಲೆ ಪುರ್ಸೊತ್ತಿಜ್ಜಿ ಪಂದ್ ಪನ್ಪೆರು.
ಜ್ಞಾನ ಮಸ್ತ್ ಎಡ್ಡೆ ಆದುಂಡು. ಮಾತೆರೆಗ್ಲ ಜ್ಞಾನ ತಿಕ್ಕುಂಡು. ನಿಕ್ಲೆನ್ ಮಲ್ಲಕುಲು ನಿಕ್ಲೆನ್ ಎಲ್ಯಕುಲು ಪಂದ್ ತೆರಿವೆರ್. ಇಂದೆಟ್ ನಿಕುಲು ಮಸ್ತ್ ಎಚ್ಚರಿಕೆಡ್ ಉಪ್ಪೊಡಾಪುಂಡು. ಆ ವಿದ್ಯೆದ ಜೊತೆಗ್ ವಿದ್ಯೆಲ ತಿಕ್ಕುಂಡು. ವಿದ್ಯೆರ್ದ್ ಪಾತೆರುನಂಚಿನ ತಿಳುವಳಿಕೆ ಬತ್ತು ಬುಡ್ಪುಂಡು. ನಡವಳಿಕೆ ಪರಿವರ್ತನೆ ಆಪುಂಡು. ವಿದ್ಯಾವಂತೆರಂತೂ ಎಂಚ ಮಂದ ಬುದ್ಧಿದಕುಲಾದುಪ್ಪೆರ್, ಎಂಚ ಪಾತೆರೊಡು ಪನ್ಪುನ ತಿಳುವಳಿಕೆನೆ ಉಪ್ಪುಜಿ. ಹಿರಿಯ ವ್ಯಕ್ತಿನೊಟ್ಟಿಗೆ ಪಾಂಡಲ ನಿಕುಲು ಪಂದ್ ಪಾತೆರೊಡಾಪುಂಡು. ಮುಲ್ಪಂತು ಕೆಲವರು ಇಂಚಿನಕುಲ ಉಲ್ಲೆರ್, ತನ್ನ ಪತಿಗ್ಲ ಈ ಇಂದ್ ಪನೊಂದುಪ್ಪೆರ್. ಈರ್ ಪನ್ಪುನ ಶಬ್ದ ರಾಯಲ್ ಶಬ್ದ ಆದುಂಡು. ಹಿರಿಯ ವ್ಯಕ್ತಿಲೆಗ್ ಈರ್ ಪಂಡ್ದ್ ಪನೊಡಾಪುಂಡು. ಆಯ್ನೆರ್ದಾವರ ಸುರು ಸುರುಕು ಬಾಬಾ ಸಲಹೆ ಕೊರ್ಪೆರ್, ದೆಹಲಿ ಓ ಪರಿಸ್ಥಾನವಾದಿತ್ತುಂಡ ಕೂಡ ಇಂದೆನ್ ಪರಿಸ್ಥಾನವಾದ್ ಮಲ್ಪೊಡಾಪುಂಡು. ಆಯ್ನೆರ್ದಾವರ ದೆಹಲಿಡ್ ಓಡೆಗ್ ಮಾತೆರೆಗ್ಲ ಸಂದೇಶ ಕೊರೊಡು. ಮಸ್ತ್ ಎಡ್ಡೆ ಜಾಹೀರಾತುನು ಮಲ್ಪೊಡಾಪುಂಡು. ಬಾಬಾ ಟಾಪಿಕ್ಸ್ ತೆರಿಪಾವೊಂದುಪ್ಪೆರ್. ಟಾಪಿಕ್ಸ್ ದ ಪಟ್ಟಿನ್ ಬರೆಯೊಂದು ಪೋಲೆ. ವಿಶ್ವಡ್ ಶಾಂತಿ ಎಂಚ ಸ್ಥಾಪನೆ ಆಪುಂಡು ಪನ್ಪುನೆನ್ ಬತ್ತ್ ತೆರಿಯೊನ್ಲೆ. 21 ಜನ್ಮಗಾದ್ ಎಂಚ ನಿರೋಗಿಯಾದುಪ್ಪುನವು ಪಂದ್ ಬತ್ತ್ ತೆರಿಯೊನ್ಲೆ ಪನ್ಪುನ ಖುಷಿತ ಪಾತೆರೊನು ಬರೆಲೆ. ಬತ್ತುದು 21 ಜನ್ಮಗಾದ್ ನಿರೋಗಿ ಸತ್ಯಯುಗಿ ಡಬಲ್ ಕಿರೀಟಧಾರಿಯಾದ ಸತ್ಯಯುಗಿ ಶಬ್ದನು ಮಾತೆರಡಲ ಬರೆಲೆ. ಪೊರ್ಲಾಯಿನ ಶಬ್ದ ಆದುಪ್ಪಡು, ಐನ್ ತೂವೊಂದಿತ್ತೆಲೆಕನೆ ಮನುಷ್ಯರಿಗೆ ಖುಷಿ ಆವಡ್. ಇಲ್ಲಲ್ಲ ಇಂಚಿನ ಚಿತ್ರಲು ಬೊಕ್ಕ ಬೋರ್ಡ್ ಇಂಚಿನೇನು ಪಾಡ್ಲೆ. ತಮ್ಮ ಉದ್ಯೋಗ ವ್ಯವಹಾರನು ಭಲೆ ಮಲ್ಪುಲೆ, ಜೊತೆ ಜೊತೆಗೆ ಈ ಸೇವೆಲ್ಲ ಮಲ್ತೊಂದುಪ್ಪುಲೆ. ಉದ್ಯೋಗ ಇಡೀ ದಿನ ಉಪ್ಪುಜಿ, ಕೇವಲ ಮಿತ್ತು ಮಿತ್ತು ತೂವೊನೊಡಾಪುಂಡು. ಒರಿನ ಕೆಲಸನು ಅಸಿಸ್ಟೆಂಟ್ ಮ್ಯಾನೇಜರ್ ನಡಪೆರು. ಕೆಲವರು ಸೇಟುಲು ವಿಶಾಲ ಹೃದಯದ ಉಪ್ಪೆರು ಪಂದಿತ್ತಂಡ ತಮ್ಮ ಅಸಿಸ್ಟೆಂಟ್ ಎಡ್ಡೆ ಸಂಬಳ ಕೊರ್ದು ಗದ್ದುಗೆದ ಮಿತ್ತು ಕುಲ್ಲವೆರು. ಇಂದು ಅಂತೂ ಬೇಹದ್ದುದ ಸೇವೆಯಾದುಂಡು. ಬೊಕ್ಕ ಮಾತೆರ್ಲ ಹದ್ದುದ ಸೇವೆಯಾದುಂಡು. ಈ ಬೇಹದ್ದುದ ಸೇವೆಡ್ ಏತೊಂಜಿ ವಿಶಾಲ ಬುದ್ಧಿ ಬೋಡು. ಎಂಕ್ಲು ವಿಶ್ವದ ಮಿತ್ತರ್ ಜಯ ಪಡೆಪ, ಮೃತ್ಯುನ ಮಿತ್ತುಲ ಜಯ ಪಡೆದು ಅಮರರಾದ್ ಬುಡುಪ. ಇಂಚಿನ ಬರವಣಿಗೆಯನ್ನು ತೂಲೆ ಮಸ್ತ್ ಜನ ಬರ್ಪೆರು. ಬೊಕ್ಕ ತೆರಿಯುನಂಚಿನ ಪ್ರಯತ್ನ ಮಲ್ಪೆರು. ಅಮರ ಲೋಕದ ಮಾಲೀಕರು ನಿಕುಲು ಎಂಚಾಪುನಿ ಪನ್ಪುನೇನು ಬತ್ತು ತೆರಿಯೊನ್ಲೆ. ಇಂಚ ಮಸ್ತ್ ವಿಷಯನು ದೆಪ್ಪೊಲಿ ಆದುಂಡು. ನಿಕುಲು ಎರೆನಾಂಡಲ ವಿಶ್ವದ ಮಾಲೀಕಾದ್ ಮಲ್ಪೆರೆ ಸಾಧ್ಯ. ಅಲ್ಪ ದುಃಖದ ಪುದರ್ ಗುರುತುಲ ಉಪ್ಪುಜಿ. ಜೋಕುಲೆಗ್ ಏತೊಂಜಿ ಖುಷಿ ಉಪ್ಪುಂಡು. ಬಾಬಾ ಎಂಕ್ಲೆನ್ ಕೂಡ ಎಂಚ ಮಲ್ಪೆರೆ ಬೈದೆರು ಪಂದ್. ಸಾವು ಎದುರುಡೆ ಉಂಡು. ಇತ್ತೆ ಪರತ್ ಸೃಷ್ಟಿ ಪರಿವರ್ತನೆಯಾದ್ ಪೊಸತಾದುಪ್ಪುಂಡು. ಇತ್ತೆಲ ಸಹ ನಿಕುಲು ತೂಪರು ಕೆಲವೊಂಜಿ ಕಡೆ ಲಡಾಯಿಲು ನಡತೊಂದೇ ಉಂಡು. ಏಪ ಮಸ್ತ್ ಭಾರಿ ಲಡಾಯಿ ನಡಪುಂಡು ಅಪಗ ಗೊಬ್ಬು ಸಮಾಪ್ತಿ ಆಪುಂಡು. ನಿಕುಲಂತೂ ಮಸ್ತ್ ಎಡ್ಡೆ ತೆರಿಯೊಂದರು. ಬಾಬಾ ಮಸ್ತ್ ಪ್ರೀತಿರ್ದ್ ತೆರಿಪವೆರ್. ಮಧುರ ಜೋಕ್ಲೆ ವಿಶ್ವದ ರಾಜ್ಯ ಭಾಗ್ಯ ನಿಕಲ್ನಾದುಂಡು. ನಿಕುಲು ವಿಶ್ವದ ಮಾಲೀಕಾದುಲ್ಲರು. ಭಾರತಡ್ ನಿಕುಲು ಅಪಾರ ಸುಖಟು ತೂತರು. ಅಲ್ಪ ರಾವಣ ರಾಜ್ಯನೇ ಉಪ್ಪುಜಿ. ಐನೆರ್ದಾವರ ಇತ್ತೆ ಏತ್ ಖುಷಿಟುಪ್ಪೊಡು. ಜೋಕುಲು ಪರಸ್ಪರ ಸೇರ್ದ್ ಸಲಹೆ ದೆತೊನೊಡು. ಪತ್ರಿಕೆಡ್ಲ ಪಾಡ್ಲೆ. ದೆಹಲಿಡ್ ವಿಮಾನದ ಮೂಲಕ ಸಂದೇಶ ಪತ್ರವನ್ನು ಪಾಡ್ಲೆ. ನಿಮಂತ್ರಣ ಕೊರೊಂದುಪ್ಪುಲೆ. ಚರ್ಚೆಲ ಮಸ್ತಾದುಪ್ಪುಜಿ. ಇಂದು ಮಲ್ಲ ಅಧಿಕಾರಿಲೆಗ್ ಅರ್ಥ ಆಯ್ನೆ ಆಂಡ ಅಕುಲು ಉಚಿತವಾದ್ ಮಲ್ಪವೆರ್. ಬಾಬಾ ಸಲಹೆ ಕೊರ್ಪೆರ್ ಎಂಚ ಕಲ್ಕತ್ತಾದಂಚಿನ ನಗರಡ್ ಮಸ್ತ್ ಪೊರ್ಲಾಯಿನಂಚಿನ ಅತಿ ಮಸ್ತ್ ಮಲ್ಲಾಯಿನ ಸೇವಾ ಕೇಂದ್ರ ಉಪ್ಪಡ್.
ಅಪಗ ಮಸ್ತ್ ಜನ ಗ್ರಾಹಕರು ಬರ್ಪೆರ್. ಮದ್ರಾಸ್, ಬಾಂಬೆ ಮಲ್ಲ ಮಲ್ಲ ಹಳ್ಳಿಡ್ ಮಲ್ಲ ಸೇವಾ ಕೇಂದ್ರಲು ಉಪ್ಪಡ್. ಬಾಬಾ ವ್ಯಾಪಾರಿಲಾದುಲ್ಲೆರತೆ. ನಿಕ್ಲೆರ್ದ್ ಎಂಚಿನಲ ಕೆಲಸಗ್ ಬರಂದಿನ ವಸ್ತುನು ದೆತೊಂದು ಐಕ್ ಬದಲಾದ್ ಪೊಸತೆನ್ ಕೊರ್ಪೆ. ಆಯ್ನೆರ್ದಾವರ ದಯ ಹೃದಯ ಪಂದ್ ಗಾಯನ ಉಂಡು. ಪಂಡ ಕವಡೆದ ಸಮಾನರನ್ನು ವಜ್ರ ಸಮಾನಾದ ಮಲ್ಪುನಾರು ಮನುಷ್ಯರನ್ನು ದೇವತೆಯಾದ ಮಲ್ಪುನಾರಾದುಲ್ಲೆರ್. ಒರಿ ಬಾಬನೇ ಬಲಿಹಾರಿಯಾದುಂಡು. ಬಾಬನೇ ಇಜ್ಜಂದೆ ಇತ್ತಂಡ ನಿಕ್ಲ್ನ ಮಹಿಮೆ ದಾದ ಇತ್ತದು. ಭಗವಂತನೇ ಎಂಕ್ಲೆಗ್ ಓದವೆರು ಪಂದ್ ನಿಕುಲು ಜೋಕ್ಲೆಗ್ ನಶೆ ಉಪ್ಪುಂಡು. ನರರ್ದ್ ನಾರಾಯಣ ಅಪ್ಪನ ಗುರಿ ಧ್ಯೇಯ ಎದುರುಡುಂಡು. ಸುರು ಸುರುಕು ಒವು ಅವ್ಯಭಿಚಾರಿ ಭಕ್ತಿನ ಸುರು ಮಲ್ತಾರೋ ಅಕುಲೇ ಬತ್ತದ ಶ್ರೇಷ್ಠ ಪದವಿನ ಪಡೆಪುನ ಪುರುಷಾರ್ಥವನ್ನು ಮಲ್ಪೆರು. ಬಾಬಾ ಏತ್ ಎಡ್ಡೆಡ್ಡೆ ವಿಚಾರವನ್ನು ತೆರಿಪವೆರು. ಆಂಡ ಜೋಕ್ಲೆ ಮರೆತು ಪೋಪುಂಡು. ಐನೆರ್ದವರ ಬಾಬಾ ತೆರಿಪವೆರು ಜ್ಞಾನ ಬಿಂದುನು ಬರೆದಿದ್ದೀವನ್ಲೆ ವಿಷಯನು ಬರೆಯೊಂದುಪ್ಪುಲೆ. ಡಾಕ್ಟರ್ಲ ಸಹ ಪುಸ್ತಕನು ಓದುವೆರು. ನಿಕುಲು ಮಾಸ್ಟರ್ ಆತ್ಮಿಕ ವೈದ್ಯರಾದುಲ್ಲರು. ಆತ್ಮಗು ಎಂಚ ಇಂಜೆಕ್ಷನ್ ಕೊರಡು ಪಂದ್ ಬಾಬಾ ನಿಕ್ಲೆ ಕಲ್ಪವೆರು. ಇಂದು ಜ್ಞಾನದ ಇಂಜೆಕ್ಷನ್ ಆದುಂಡು. ಇಂದೆಟ್ ಸ್ಥೂಲವಾಯಿನ ಸೂಜಿ ಇಂಚಿನಂತೂ ಇಜ್ಜಿ. ಬಾಬಾ ಅವಿನಾಶಿ ತಜ್ಞ ಆದುಲ್ಲೆರು. ಬತ್ತದ ಜೋಕ್ಲೆ ಆತ್ಮಲೆಗ್ ಓದವೆರು. ಆತ್ಮಲೆ ಅಪವಿತ್ರ ಆದುಲ್ಲೆರು. ಬಾಬಾನೆ ಎಂಕ್ಲೆನ್ ವಿಶ್ವದ ಮಾಲೀಕಾದ್ ಮಲ್ಪೆರು. ಆಯ್ದವರ ಅರೆನೆ ನೆನಪು ಮಲ್ಪೆರೆ ಸಾಧ್ಯ ಇಜ್ಜೆ. ಮಾಯದ ಪೈಪೋಟಿ ಮಸ್ತುಂಡು. ಆಯ್ನೆರ್ದವರ ಜೋಕ್ಲೆ ಚಾರ್ಟ್ ದಿಲೆ ಬೊಕ್ಕ ಸರ್ವಿಸ್ದ ಚಿಂತನೆ ಮಲ್ಪುಲೆ. ಅಪಗ ಮಸ್ತ್ ಖುಷಿ ಉಪ್ಪುಂಡು. ಏತೆ ಎಡ್ಡೆ ತೆರಿಪೌಲೆ. ಆಂಡ ಯೋಗಜ್ಜಿ ಬಾಬನ ಜೊತೆ ಸತ್ಯವಂತ ಆದುಪ್ಪುನ್ಲ ಸಹ ಮಸ್ತ್ ಪರಿಶ್ರಮ ಉಂಡು. ಒಂಜಿ ವೇಳೆ ಎಂಕುಲು ಮಸ್ತ್ ತೀಕ್ಷ್ಣವಾದುಲ್ಲ ಪಂದ್ ತೆರಿಯುನ್ನಾಂಡ ಬಾಬನು ನೆನಪು ಮಲ್ಪುಲೆ, ಚಾರ್ಟ್ ಬರಲೆ. ಅಪಗ ಏತ್ ಸತ್ಯವಂತ ಆದುಲ್ಲರು ಪನ್ಪುನವು ತೆರಿಯುಂಡು. ಎಡ್ಡೆವು ಜೋಕ್ಲೆ ತೆರಿಪದೆ ಅವಿನಾಶಿ ಜ್ಞಾನರತ್ನದ ವ್ಯಾಪಾರ ಆದುಪ್ಪೊಡಾಪುಂಡು. ಎಡ್ಡೆವು ಮಧುರಾತಿ ಮಧುರ ಕಳೆದು ತಿರುಗದು ತಿಕ್ಕಿನ ಜೋಕ್ಲ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಅಂಚನೆ ಸುಪ್ರಭಾತ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಗುರಿ ಧ್ಯೇಯನು ಎದುರುಡ್ದಿ ಒಂದು ನಶೆಟು ಪೊಡಾಪುಂಡು. ಮಾಸ್ಟರ್ ಆತ್ಮಿಕ ತಜ್ಞ ಆದ್ ಮಾತೆರೆಗ್ಲ ಜ್ಞಾನದ ಇಂಜೆಕ್ಷನ್ ಕೊರಡಾಪುಂಡು. ಸರ್ವಿಸ್ದ ಜೊತೆ ಜೊತೆಗೆ ನೆನಪದ ಚಾರ್ಟುಂದಿಲೆ ಅಪಗ ಖುಷಿ ಉಪ್ಪುಂಡು. ರಡ್ಡ್ ಪಾತೆರನಂಚಿನ ಶೈಲಿ ಎಡ್ಡೆ ಆದ್ ಪೊಡಾಪುಂಡು. ನಿಕುಲು ಪಂದ್ ಪಾತೆರೊಡಾಪುಂಡು. ಪ್ರತಿಯೊಂಜಿ ಕಾರ್ಯಲ ವಿಶಾಲ ಬುದ್ಧಿ ದಾಖಲಾದ ಮಲ್ಪೊಡಾಪುಂಡು. ವರದಾನ ಸರ್ವ ಕರ್ಮೇಂದ್ರದ ಆಕರ್ಷಣೆದ ದೂರ ಕಮಲದ ಸಮಾನ ಅದುಪ್ಪುನಂಚಿನ ದಿವ್ಯ ಬುದ್ಧಿ ಬೊಕ್ಕ ದಿವ್ಯ ನೇತ್ರ ಭವ. ಬಾಪ್ತಾದನ ಮೂಲಕ ಮಾತ ಬ್ರಾಹ್ಮಣ ಜೋಕುಲಿಗೆ ಜನ್ಮ ಪಡೆಯಲಟನೆ ದಿವ್ಯ ಸಮರ್ಥ ಬುದ್ಧಿ ಬೊಕ್ಕ ದಿವ್ಯ ನೇತ್ರದ ವರದಾನ ತಿಕ್ಕಿದನು. ವಾ ಜೋಕುಲು ತಮ್ಮ ಜನ್ಮ ದಿನತ ಈ ಉಡುಗೊರೆನೆ ಸದಾ ಯಥಾರ್ಥ ರೀತಿ ಉಪಯೋಗ ಮಲ್ಪೆರು. ಅಕುಲು ಕಮಲ ಪುಷ್ಪ ಸಮಾನ ಶ್ರೇಷ್ಠ ಸ್ಥಿತಿದ ಆಸನದ ಮಿತ್ತ ಸ್ಥಿತಿ ಆದುಪ್ಪೆರು. ಒವ್ವೇ ಪ್ರಕಾರದ ಆಕರ್ಷಣೆ ದೇಹದ ಸಂಬಂಧ ದೇಹದ ಪದಾರ್ಥ ಅತ್ತಂಡ ಒವ್ವೇ ಕರ್ಮೇಂದ್ರಿಯ ಸಹ ಅಕ್ಲೆನ ಆಕರ್ಷಣೆ ಮಲ್ಪೆರೆ ಸಾಧ್ಯ ಇಜ್ಜಿ. ಅಕುಲು ಸರ್ವ ಆಕರ್ಷಣೆದ ದೂರ ಸದಾ ಹರ್ಷಿತ ಆದುಪ್ಪೆರು. ಅಕುಲು ಸ್ವಯಂಲ ಕಲಿಯುಗಿ ಪತಿತ ವಿಕಾರಿ ಆಕರ್ಷಣೆದ ಬೇತೆ ಆದುಪ್ಪುನ ಆಪುಲೆಕ ಅನುಭೂತಿ ಮಲ್ಪುವೆರ್. ಸ್ಲೋಗನ್: ಏಪ ಒಲ್ಪ ವಾ ಕಡೆಲ ಆಸಕ್ತಿ ಇಜ್ಜಂದೆ ಪೋಪುಂಡು ಅಪಗ ಶಕ್ತಿ ಸ್ವರೂಪ ಪ್ರತ್ಯಕ್ಷ ಆದುಪ್ಪುಂಡು. ಅವ್ಯಕ್ತ ಸೂಚನೆ: ಸಂಕಲ್ಪ ಶಕ್ತಿನ ಜಮಾ ಮಲ್ಪುಲೆ, ಶ್ರೇಷ್ಠ ಸೇವೆಗೆ ನಿಮಿತ್ತಾಲೆ. ತಮ್ಮ ಶ್ರೇಷ್ಠ ಸಂಕಲ್ಪದ ಮೂಲಕ ಬೇತೆ ಆತ್ಮದ ವ್ಯರ್ಥ ಸಂಕಲ್ಪನು ಅಂಚನೆ ವಿಕಲ್ಪದ ಪರಪುನ ಪ್ರವಾಹನು ತಮ್ಮ ಶಕ್ತಿರ್ದು ಅಲ್ಪ ಸಮಯಗಾದ ಅಕ್ಲೆನ್ ಮುಕ್ತಾದ ಮಲ್ತು ತೋಜ್ಪಲೆ. ವ್ಯರ್ಥ ಸಂಕಲ್ಪನು ಶುದ್ಧ ಸಂಕಲ್ಪಾದ ಪರಿವರ್ತನೆ ಮಲ್ಪುಲೆ. ಒಂಜೇ ಸ್ಥಾನಡು ಇತ್ತುಂಡಲ ಸಹ ತಮ್ಮ ಶ್ರೇಷ್ಠ ಸಂಕಲ್ಪ ಅಂಚನೆ ದಿವ್ಯ ದೃಷ್ಟಿರ್ದು ಅಕ್ಲ ಮಿತ್ತು ಪ್ರಭಾವ ಬೂರ್ಪಲೆ. ಅಚ್ಚ, ಓಂ ಶಾಂತಿ.